ನನ್ನ ಎದುರಿಗೆ ನಿಂತು ಮಾತನಾಡುವಷ್ಟು ಸೊಕ್ಕ ಮಗನೇ ನಿನಗೆ. ಏ ಗೌಡ, ಈ ಗಂಡು ಗುಂಡಿಗೆ ಪಡೆದ ಈ ಗಂಡಿಗೆ ನಿನ್ನ ಬಂದೂಕಿನ ಗುಂಡೇನು ಮಾಡ್ತಾರೆ ಮಗನ? ನಿನ್ನ ರುಂಡವನ್ನು ಕಳೆದುಕೊಂಡು ನಿನ್ನ ಹೆಂಡತಿಯು ರಂಡಿಯಾಗುವುದಿಲ್ಲ, ಹಿಂದೆ ಇರಬೇಕು. ನೋಡು, ಇಂತಹ ಸಿಂಧೂರ್ ಲಕ್ಷ್ಮಣ ಹಾಕ್ತಾರೆ ಬ್ರಿಟಿಷ್. ವೀರ ಸಿಂಧೂರ ಲಕ್ಷ್ಮಣನನ್ನು ಹಿಡಿದು ಕೊಟ್ಟವರಿಗೆ ಎರಡು ಲಕ್ಷ ಬಹುಮಾನ ಅಂತ ಸಾರ್ತಾವ್ರ ಬ್ರಿಟಿಷರು. ಹಾಗೆ ನಮ್ಮೊಳಗೆ ಒಬ್ಬ ಹುಡ್ತಾನೆ ವಿಷಮಳು, ನಮ್ಮೊಳಗೆ ಹುಡ್ತಾನೆ. ಅದಕ್ಕೆ ಬ್ರಿಟಿಷರು ಅಂತ ಹೇಳ್ತೀನಿ ನಿಮ್ಗೆ, ಎಚ್ಚರಿರ್ಲಿ. ನಮ್ಮೊಳಗೆ ಹುಡ್ತಾನೆ, ಅದಕ್ಕೆ ನಾವು ಒಕ್ಕಟ್ಟಾಗ್ಬೇಕಂತ ಹೇಳುದು ನಾವು. ವಿಷಮುಳ್ಳ ಒಬ್ಬ ಹುಟ್ಟಿದ, ಬ್ರಿಟಿಷರಿಂದ ರೊಕ್ಕ ಹೊಡೆದ, ಯಾರಿಗೂ ಸಿಗಲಾರದಂತ ವೀರ ಸಿಂಧೂರ ಲಕ್ಷ್ಮಣನನ್ನ ತಂಗಿ ನರಸಮ್ಮ ನರ್ಸನ ಕರ್ಕೊಂಡು ಊಟಕ್ಕೆ ಕುಂತಿದ್ದ ಒಂದು ಕಂದೀಲ ಹಚ್ಕೊಂಡು ಬಂದವ ದುಷ್ಟ. ಕಂದಿಲ ಮುಂದೆ ಕುಂತಿರ್ತಕ್ಕಂಥವನೇ ವೀರ ಸಿಂಧೂರ ಲಕ್ಷ್ಮಣ ಅಂತ ಹೇಳುವುದಷ್ಟೇ ತಡ ಬ್ರಿಟಿಷರು ಗುಂಡು ಹಾಕಿಬಿಟ್ರು. ನರ್ಸ್ಯ ಮೋಸ ಆತನೇ ನರ್ಸ, ಮೋಸ ಆತು. ಹೋಗ್ರು, ಇಲ್ಲಿಂದ ಪಾರಾಗ್ರು. ಸತ್ತು ನಾವು ನಿನ್ನ ಜೊತೆ ಸಾಯ್ತೀವಿ ಮಾವ, ನಾವಿಲ್ಲಿಂದ ಹೋಗುದಿಲ್ಲ. ಹೋಗ್ರು. ಈ ಒಬ್ಬ ವೀರ ಸಿಂಧೂರ ಲಕ್ಷ್ಮಣ ಏನಾಯ್ತು? ಊರಿಗೊಬ್ಬ ಲಕ್ಷ್ಮಣನಾಗಿ ಬದುಕೋರು. ಅಮ್ಮ, ಈ ಸಿಂಧೂರ ತಾಯಿ ಮಣ್ಣಿನ ಋಣ ಇಲ್ಲಿಗೆ ಮುಗಿತಮ್ಮ, ಇಲ್ಲಿಗೆ ಮುಗಿತಮ್ಮ. ಅಮ್ಮ, ನಾನು ನಿನ್ನ ನಿನ್ನ ಮಾಡಿದಲ್ಲಿ ಕರೆದುಕೊಳ್ಳಮ್ಮ. ಅಮ್ಮ, ನನ್ನನ್ನು ನಿನ್ನ ಮಾಡಿದಲ್ಲಿ ಕರೆದುಕೊಳ್ಳಮ್ಮ. ಅಮ್ಮ, ಮುಗಿತಮ್ಮ ಈ ಸಿಂಧೂರ ಮಣ್ಣಿನ ಋಣ. ಅಮ್ಮ, ಅಮ್ಮ.